ಮಾಡ್ಲಿಕ್ಕಿಲ್ಲ ಮಾಡ್ಲಿಕ್ಕಿಲ್ಲ ಮಾಡ್ಲಿಕ್ಕಿಲ್ಲ. ಚಿಂಟು ಸೈಕಲ್ ಮೇಟು
ಪಪ್ಪ ಪಪ್ಪ ಪಪ್ಪ, ಇಲ್ಲಿ ನೋಡು ಪಪ್ಪ, ನಾನು
ಮೇಟು ಮೇಟು ಆಗಲ್ವಾ? ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ದೀಪಿಕಾ ಡ್ರೀಮ್ ವರ್ಲ್ಡ್ ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಒಂದು ಸಂಜೆಯಿಂದ ಒಂದು ಚಿಕ್ಕ ವ್ಲಾಗ್ ಮಾಡ್ತಾ ಇದ್ದೀನಿ. ಚಿಂಟು ನನ್ನನ್ನು ನೋಡ್ತಾ ಇದ್ದಾನೆ ಇಲ್ಲಿ ನೋಡಿ. ಹಾಯ್ ಮಾಡು ಚಿನ್ನು, ಚಿಂಟು ಹಾಯ್ ಮಾಡಿ, ಚಿನ್ನು ಹಾಯ್ ಮಾಡು. ಸೈಕಲ್ ತೋರಿಸಿ, ಸೈಕಲ್ ಸೈಕಲ್ ತೋರಿಸಿ, ಸೈಕಲ್ ತೋರಿಸಿ. ಅದು ಏನು ಅಂತ ಹೇಳಿದ್ರೆ, ನಮ್ಮ ಮನೆಯವರು ಚಿಂಟುಗೆ ಒಂದು ಸೈಕಲ್ ತಂದು ಕೊಟ್ಟಿದ್ದಾರೆ. ಇವಾಗ ಅಷ್ಟೇ ತಂದರು. ತುಂಬ ಅಂದರೆ ತುಂಬಾನೇ ಖುಷಿಯಾಗಿದ್ದಾನೆ ಅವನು. ಅವನಿಗೋಸ್ಕರ ನಾವು ಅಷ್ಟೊಂದು ಏನು ಆಟಿಕೆಗಳನ್ನು ತಂದಿರಲಿಲ್ಲ. ಯಾಕೆಂದರೆ ಚಿನ್ನುನ ಆಟ ಆಡಲಿಕ್ಕೆ ಏನೆಲ್ಲ ಆಟ ಸಾಮಾನಿತ್ತು ಅದನ್ನೇ ಇವನು ಕೂಡ ಯೂಸ್ ಮಾಡ್ತಾ ಇದ್ದ. ಹಾಗಾಗಿ ಇವನಿಗೆ ಅಷ್ಟೊಂದು ಏನು ನಾವು ತಂದು ಕೊಟ್ಟಿರಲಿಲ್ಲ. ಚಿಕ್ಕ ಪುಟ್ಟದ ಏನಾದರೂ ಮನೆಗೆ ಹೋದಾಗ ಅಮ್ಮ ಏನಾದರೂ ತೆಗೆದುಕೊಡೋದು, ಮತ್ತು ಚಿಕ್ಕ ಚಿಕ್ಕ ಐಟಮ್ಸ್ ಏನಾದರೂ ತಗೊಂಡು ಬರ್ತಿದ್ವಿ ಅಷ್ಟೇ. ಹಾಗೆ ಅದಕ್ಕೋಸ್ಕರ ಅಂದರೆ ಅವನಿಗೆ ಇವಾಗ 2 ವರ್ಷ 2 ತಿಂಗಳಾಯಿತು, ಸಾರಿ 4 ತಿಂಗಳಾಯಿತು. ಆದರೂ ಕೂಡ ಅವನಿಗೆ ಅಷ್ಟೊಂದು ದೊಡ್ಡ ಐಟಮ್ಸಲ್ಲಿ ಆಟ ಆಡಲಿಕ್ಕೆ ಆಟಿಕೆ ಏನೂ ತಂದಿರಲಿಲ್ಲ. ಹಾಗಾಗಿ ಇವತ್ತು ಸಡನ್ನಾಗಿ ಏನೋ ಗೊತ್ತಿಲ್ಲ, ನಮ್ಮ ಮನೆಯವರು ಸಡನ್ನಾಗಿ ಹೋದರು, ಒಂದು ಸೈಕಲ್ ತೊಗೊಂಡು ಬಂದರು. ಇನ್ನು ನೆಕ್ಸ್ಟ್ ನಾವು ಮನೆಗೆ ಶಿಫ್ಟ್ ಆಗ್ತೀವಲ್ಲ, ಆವಾಗೆಲ್ಲ ಆಟ ಆಡೋಕ್ಕೆ ಬೇಕಾಗುತ್ತೆ, ಅದಕ್ಕೋಸ್ಕರ ತಂದಿದ್ದಾರೆ. ತುಂಬ ಅಂದರೆ ತುಂಬ ಖುಷಿಯಾಗಿದ್ದಾನೆ. ಮತ್ತು ನಾವು ಸ್ವಲ್ಪ ಟೀ ಎಲ್ಲ ಮಾಡಿ ಕುಡಿದ್ವಿ ಸಂಜೆ ಹೊತ್ತಲ್ಲಿ. ಇವಾಗ ಸ್ವಲ್ಪ ಇಲ್ಲಿ ಗ್ರೌಂಡ್ ಇದೆ, ಒಂದು ದೇವರದ್ದು ಒಂದು ಜಾಗ ಇದೆ. ಅದು ಹಳೆ ಒಂದು ವಿಡಿಯೋದಲ್ಲಿ ಕೂಡ ನಾನು ತೋರಿಸಿದ್ದೀನಿ. ಅಲ್ಲಿ ಹೋಗ್ತೀವಿ, ಅಲ್ಲಿ ಹೋಗಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಇನ್ನೂ ಹೊಸಬರಾಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರುವಂಥ ಬೆಲ್ ಐಕನನ್ನು ಒತ್ತಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ತಿಳಿಸ್ತಾ ಈ ವಿಡಿಯೋನ ಅಲ್ಲಿ ಹೋಗಿ ಕಂಟಿನ್ಯೂ ಮಾಡ್ತೀನಿ. ಬನ್ನಿ ಹೋಗೋಣ ಹಾಗಾದ್ರೆ. ಚಿಂಟು ಹಾಯ್ ಮಾಡಿ, ಚಿಂಟು
ನಾನು ತೆಗಿಬೇಡ.
ಚಿಂಟು ಹಾಯ್ ಮಾಡಿ. ಹಾಯ್ ಹೇಗೆ ಹಾಯ್ ಮಾಡಿ, ಹೀಗೆ ಮಾಡಿ, ಹಾಯ್ ಮಾಡಿ. Plane keys super. ಗಾಡಿ ಸೂಪರಾ? ಸೈಕಲ್ ಹೇಗೆ ಸೂಪರ್? ಸೂಪರ್ ಹೇಗೆ? ಹೇಗೆ ಸೂಪರ್? ಸೂಪರ್ ಹೇಳಿ, ಹೇಗೆ ಸೂಪರ್? ಹೇಗೆ ಸೂಪರ್ ಮಾಡಿ, ಸೂಪರ್ ಮಾಡಿ, ಸೂಪರ್ ಹಿಂಗೆ.
ಅಯ್ಯಯ್ಯೋ,
ಆ
ಓ ಸೂಪರಾ?
ಅಮ್ಮ
ಹ್ಞೂ ಏನಂತೆ ಏನಂತೆ ಅವಂದು ಅಣ್ಣಂದೆಂತ?
ಚಿನ್ನ, ಆ ಸೈಕಲ್ ಮೆಟ್ಟಿ ನೋಡು, ಆ ಸೈಕಲ್ ಮೆಟ್ಟಿ ನೋಡು ಬೇಗ.
ಮೆಟ್ಟಿ ಮೆಟ್ಟಿ ಮೆಟ್ಟಿ.
ನೀವಿಲ್ಲಿ ನೋಡ್ತಾ ಇರಬಹುದು, ಚಿಂಟುಗೆ ತಂದಿರುವ ಸೈಕಲ್ ತುಂಬಾ ಚೆನ್ನಾಗಿತ್ತು. ಕಲರ್ ಕಾಂಬಿನೇಷನ್ ಎಲ್ಲನೂ ತುಂಬಾ ಇಷ್ಟ ಆಯಿತು ನಮಗೆ. ಮತ್ತು ಚಿನ್ನುಗೆ ಕೂತ್ಕೊಳ್ಳೋಕ್ಕೆ ಬಿಡ್ತಾ ಇರಲಿಲ್ಲ ಚಿಂಟು, ಅದಕ್ಕೋಸ್ಕರ ಅವನು ಸ್ವಲ್ಪ ಇದು ಒಂದು ಸೈಡ್ ಕೂತ್ಕೊಂಡ್ಬಿಟ್ಟಿದ್ದ. ಇವಾಗ ನಮ್ಮ ಮನೆಯವರು ಸ್ವಲ್ಪ ಮೆಟ್ಟಿ ನೋಡು ಚಿನ್ನು ಹೇಗಿದೆ ಅಂತ ನೋಡು, ಸೈಕಲ್ ಓಡಿಸಿ ನೋಡು ಅಂತ ಹೇಳಿದರು. ಅದಕ್ಕೋಸ್ಕರ ಅವನಿಗೆ ತುಂಬಾ ಖುಷಿ ಆಯಿತು. ಬಟ್ ಎಷ್ಟು ನಾವು ಚೆನ್ನಾಗಿ ನೋಡ್ಕೊಂಡು ತೊಗೊಂಡು ಬಂದ್ರೂ ಒಂದು ಮಿಸ್ಟೇಕ್ ಆಗುತ್ತೆ ಅಂತ ಹೇಳ್ತಾರಲ್ಲ, ಹಾಗೆಯೇ ಇಲ್ಲಿ ಸ್ವಲ್ಪ ಪೆಟಲ್ ಇದೆಯಲ್ಲ, ಅದು ಸ್ವಲ್ಪ ಲೂಸ್ ಇತ್ತು, ಅದು ಆವಾಗ ಬಿದ್ದೋಗ್ತಿತ್ತು. ಅದಕ್ಕೆ ನಾನು ಹೇಳಿದೆ ಇದು ಬೇಡ, ವಾಪಸ್ ಕೊಟ್ಬಿಟ್ಟು ಬೇರೆ ತೊಗೊಂಡು ಬನ್ನಿ ಅಂತ ಹೇಳ್ತಾ ಇದ್ದೆ. ಅದಕ್ಕೆ ನಮ್ಮ ಮನೆಯವರು ಹೋಗಿ ವಾಪಸ್ ಕೊಡಬೇಕು ಅಂತ ಹೇಳಿ ಹೋದರು. ಅಲ್ಲಿ ಸರಿ ಮಾಡಿ ಕೊಟ್ಟಿದ್ದಾರೆ ಆಮೇಲೆ. ಇವಾಗ ತುಂಬ ಚೆನ್ನಾಗಿದೆ ಅದು. ಹಾಗೆ ಅದಾದಮೇಲೆ ನಾವು ಸ್ವಲ್ಪ ಗ್ರೌಂಡ್ ಕಡೆ ಹೊರಟ್ವಿ. ಅಲ್ಲಿ ದೇವ್ರು ಕೂರಿಸೋ ಜಾಗ ಅಂತ ಹೇಳಿದ್ನಲ್ಲ ಆವಾಗಲೇ, ಅಲ್ಲಿಗೆ ಹೊರಟ್ವಿ. ಇದೇ ನೋಡಿ, ಇದೇ ಪ್ಲೇಸು ನೋಡ್ತಾ ಇರೋದು ನೀವು. ಅಲ್ಲಿ ಮರ ಕಾಣ್ತಾ ಇದೆ ಅಲ್ಲ, ನೀವು ಇವಾಗ ಏನು ನೋಡ್ತಿದ್ದೀರ, ಆ ಬೋಳು ಮರ ಕಾಣ್ತಾ ಇದೆಯಲ್ಲ, ಅದೇ ದೇವರನ್ನ ಕೂರಿಸುವಂತಹ ಒಂದು ಮರ. ಇದೇ ಗ್ರೌಂಡಲ್ಲಿ ಆಗುವಂಥದ್ದು ಹಬ್ಬ, ಜಾತ್ರೆ ಎಲ್ಲ, ಉತ್ಸವ ಎಲ್ಲ ಇಲ್ಲೇ ಆಗುವಂಥದ್ದು.
ಮಡ್ಡುಕಿದೆ ಮಡ್ಡುಕಿ
ಮತ್ತು ಚಿಂಟು ಅಳ್ತಾ ಇದ್ದಾನೆ, ಯಾಕೆ ಅಂದರೆ ನಮ್ಮ ಮನೆಯವರು ಮತ್ತು ಚಿನ್ನು ನಮ್ಮಿಬ್ಬರನ್ನ ಇಲ್ಲಿ ಬಿಟ್ಬಿಟ್ಟು ಸ್ವಲ್ಪ ಅವರು ATMಗೆ ಮತ್ತು ಬೇರೆ ಔಟ್ಸೈಡ್ ಹೋಗೋದಿತ್ತು ಇದೆ ಅಂತ ಹೇಳಿಬಿಟ್ಟು ಹೋದರು, ನಮ್ಮನ್ನು ಬಿಟ್ಬಿಟ್ಟು ಹೋದ್ರಲ್ಲ.
ಪೋಯ ಎಲ್ಲಿ
ಚಿಂಟು ಅವನು ಇವಾಗ ಕೇಳೋದೇ ಇಲ್ಲ, ಪಪ್ಪ ಅವನನ್ನು ಸಡನ್ನಾಗಿ ಬಿಟ್ಬಿಟ್ಟು ಹೋದರೆ ಅವನು ಕೇಳೋದೇ ಇಲ್ಲ, ಓಡ್ಕೊಂಡೇ ಹೋದ.
ಎಲ್ಲಿ ಅಲ್ಲಿಗೆನಾ ಹೋಗ್ತಾ?
ಆದರೆ ನಾನು ಸ್ವಲ್ಪ ಎಳ್ಕೊಂಡು ಬಂದು ಅವಾಯ್ಡ್ ಮಾಡಿ ಚೆನ್ನಾಗಿ ಮಾತಾಡಿಸ್ಕೊಂಡು ನಿಂತ್ಕೊಂಡೆ. ಮತ್ತು ಇಲ್ಲಿ ಹಕ್ಕಿ ಇತ್ತು, ಎರಡು ಹಕ್ಕಿ ಇದೆ, ಕಾಗೆ ಮತ್ತು ಇನ್ನೊಂದು ಹಕ್ಕಿ ಇದೆ, ಅದರ ಹೆಸರು ಏನು ಅಂತ ನನಗೆ ಗೊತ್ತಿಲ್ಲ. ಅದನ್ನು ನೋಡ್ತಾ ನಿಂತ್ಕೊಂಡ ಅವನು ನೀರು ಕುಡೀತಾ. ನೋಡಿ, ಹಕ್ಕಿಗಳನ್ನು ನೋಡಿಕೊಂಡೆ ಸುಮಾರು ಹೊತ್ತು ಟೈಮ್ ಪಾಸ್ ಮಾಡ್ದ ಅವನು. ಮತ್ತು ಇಲ್ಲಿ ಸ್ಟೇಜ್ ಇದೆಲ್ಲ ನೋಡಿ, ಅಲ್ಲೇ ಪ್ರೋಗ್ರಾಮ್ ಆಗುವಂಥದ್ದು. ನಾಡ್ದು ನೆಕ್ಸ್ಟು ಬರುತ್ತೆ ಜಾತ್ರೆ, ಇಲ್ಲಿ ನೆಕ್ಸ್ಟ್ ವಾರನೇ ಇರುವಂಥದ್ದು. ನೋಡಿ, ಇದೇ ಮರ ನಾನು ತೋರಿಸ್ತಾ ಇದ್ದೀನಲ್ಲ, ಒಂದು ಟೈಮಲ್ಲಿ ಇದು ಮರದ ಫುಲ್ಲು ಎಲೆ ಬಿಟ್ಟಿರುತ್ತೆ. ನೋಡಿ, ನೀವು ಸುತ್ತಮುತ್ತ ಎಲ್ಲ ಮರ ನೋಡ್ಬೋದು, ಎಲ್ಲ ಮರದಲ್ಲಿ ಎಲೆ ಇದೆ, ಅದೊಂದು ಮರದಲ್ಲಿ ಎಲೆನೇ ಇಲ್ಲ ನೋಡಿ. ಹಾಗೆ ಇದೇ ದೊಡ್ಡ ಗ್ರೌಂಡು. ಇಲ್ಲಿ ವಾಕಿಂಗ್ ಬರ್ತಾರೆ, ಹಾಗೆಯೇ ಸಂಜೆ ಹೊತ್ತು ಎಲ್ಲರೂ ಬಂದು, ಸಂಜೆ ಹೊತ್ತು ಬೆಳಿಗ್ಗೆ ಹೊತ್ತು ಎಲ್ಲ ಬಂದು ದೀಪ ಇಡೋದು, ತುಂಬ ಜನ ಬರ್ತಾರೆ. ನಾವು ಸ್ವಲ್ಪ ಒಂದು 4 ಗಂಟೆ ಟೈಮಿಗೆ ಬಂದುಬಿಟ್ಟಿದ್ವಿ, ಬಟ್ ಒಂದು 5-6 ಗಂಟೆ ಅಷ್ಟೊತ್ತಿಗೆಲ್ಲ ಬಂದರೆ ಅಂತೂ ತುಂಬಾ ಜನ ಇರ್ತಾರೆ ಇಲ್ಲಿ. ನೀವು ನೋಡ್ತಾ ಇರ್ಬೋದು, ಅಲ್ಲಿ ಸೌದೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಯಾಕೆ ಅಂತ ಹೇಳಿದರೆ ನೆಕ್ಸ್ಟ್ ಜಾತ್ರೆ ಇದೆ ಅಲ್ಲ, ಆವಾಗ ಅಡುಗೆ ಅಂದರೆ ಒಂದು ವಾರ ಜಾತ್ರೆ ಇರುತ್ತೆ, ಉತ್ಸವ. ಒಂದು 3 ದಿನ 4 ದಿನ ದೇವಸ್ಥಾನದಲ್ಲಿ ಊಟ ಇರುತ್ತೆ, ಮತ್ತು ಲಾಸ್ಟ್ 3 ದಿನ ಇಲ್ಲಿ ಊಟ ಇರುತ್ತೆ. ಆವಾಗ ಇಲ್ಲಿ ಊಟ ಪ್ರಿಪೇರ್ ಮಾಡಬೇಕಲ್ಲ, ಅದಕ್ಕೆ ಸೌದೆನ ಎಲ್ಲವನ್ನ ಇಲ್ಲಿ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದಾರೆ.
ಚಿಂಟು ಅಂತೂ ತುಂಬಾ ಖುಷಿಯಾಗಿದ್ದಾನೆ. ಇವಾಗ ಇನ್ನು ಅಣ್ಣ ಬಂದ ಮೇಲೆ ನೋಡಬೇಕು ಅವನ ಆಟ ಹೇಗಿರುತ್ತೆ ಅಂತ ಹೇಳಿ ನೀವೇ ನೋಡಿ, ಅದನ್ನು ಕೂಡ ನಾನು ಶೇರ್ ಮಾಡ್ತೀನಿ, ಓಕೆನಾ? ಹಾಗೆ ನಮ್ಮ ಮನೆಯವರು ಮತ್ತು ಚಿನ್ನು ಸ್ವಲ್ಪ ಅಂಗಡಿಗೆಲ್ಲ ಹೋಗಿದ್ರಲ್ಲ, ಅವರು ಕೂಡ ಬಂದರು. ನೋಡಿ ಇನ್ಮೇಲೆ ಚಿಂಟುನ ಆಟ ನೋಡಿ ನೀವೇ ನೋಡ್ತಾ ಇರ್ಬೋದು, ಅಲ್ಲಿ ಪಪ್ಪ ಇದ್ದಾರೆ ಅಂತ ಹೇಳಿಬಿಟ್ಟು ಹೇಗೆ ಓಡ್ತಾ ಇದ್ದಾನೆ ಅಂತ ಹೇಳಿ. ಅಣ್ಣ ಇದ್ದಾನಲ್ಲ, ಇಡೀ ಗ್ರೌಂಡು ನಮ್ಮದೇ ಅಂತ ಹೇಳ್ತಾರೆ ಅವರು. ಇನ್ನು ಜಾತ್ರೆ ಕರ್ಕೊಂಡು ಬಂದ್ರೂ ಹಾಗೆ, ನೆಕ್ಸ್ಟ್ ವೀಕ್ ಇದೆ ಅಲ್ವಾ ಜಾತ್ರೆ, ನಮಗೇನು ಪ್ರೋಗ್ರಾಮ್ ಏನು ನೋಡೋಕೆ ಬಿಡಲ್ಲ, ಅವರಿಬ್ಬರನ್ನ ಹುಡ್ಕೋದೇ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಬರಲಾ ಬೇಡವಾ ಅಂತ ಯೋಚನೆ ಮಾಡೋದು. ಮತ್ತು ಏನು ಅಂತ ಹೇಳಿದರೆ ಸ್ನೇಹಿತರೆ, ಮಕ್ಕಳನ್ನು ಯಾವಾಗಲೂ ನಾವು ಸ್ವಲ್ಪ ಈ ಥರ ಏನಾದರೂ ನಿಮ್ಮ ಮನೆ ಹತ್ರ ಪ್ಲೇಸಸ್ ಇದ್ದರೆ ದಯವಿಟ್ಟು ಅವರನ್ನು ಕರ್ಕೊಂಡು ಹೋಗಿ. ವಾರಕ್ಕೊಂದ್ಸಲ, ಅಟ್ಲೀಸ್ಟ್ ಒಂದು 15 ದಿನಕ್ಕೊಂದ್ಸಲ ಈ ಥರ ಕರ್ಕೊಂಡು ಹೋಗಬೇಕು. ಯಾಕೆ ಅಂತ ಹೇಳಿದರೆ ನಮ್ಮ ಮಕ್ಕಳು ಬಂದುಬಿಟ್ಟು, ನಾವು ಸ್ವಲ್ಪ ಹಳ್ಳಿ ಸೈಡೇ ಆಗಿರುತ್ತೆ ನಮ್ಮ ಮನೆ, ಹಾಗಾಗಿ ಅವರಿಗೆ ಅಲ್ಲಿ ಎಲ್ಲ ಹೊರಗಡೆ ಎಲ್ಲ ಆಟಾಡಿ ಆಟಾಡಿ, ಇಲ್ಲಿ ನಾವು ಸಿಟೀಲಿರುವಾಗ ಅವರನ್ನು ಮನೆಯೊಳಗಡೆನೇ ಒಂಥರ ಕೂಡಿ ಹಾಕ್ಕೊಳ್ಳೋದು ಅಷ್ಟು ಚೆನ್ನಾಗಿರಲ್ಲ. ಮತ್ತು ಅವರು ಸ್ವಲ್ಪ ಮೆಂಟಲಿ ಸ್ವಲ್ಪ ಡಿಸ್ಟರ್ಬ್ ಆಗ್ತಾರೆ. ನಮ್ಮ ಹತ್ರ ತುಂಬಾ ಸಿಟ್ಟು ಸಿಟ್ಟು ಕೋಪ ಮಾಡ್ಕೊಳ್ಳೋದಾಗಿರ್ಬೋದು, ಅಳ್ತಾ ಇರೋದು ಎಲ್ಲವನ್ನೂ ಸ್ಟಾರ್ಟ್ ಮಾಡಿಬಿಡ್ತಾರೆ ಅವರು. ಆವಾಗವಾಗ ಈ ಥರ ಹೊರಗಡೆ ಕರ್ಕೊಂಡು ಬಂದರೆ ಅವ್ರಿಗೂ ಸ್ವಲ್ಪ ಮೈಂಡ್ ಫ್ರೀ ಆಗುತ್ತೆ, ನಮಗೂ ಸ್ವಲ್ಪ ಮೈಂಡ್ ಫ್ರೀ ಆಗುತ್ತೆ. ಮಕ್ಕಳನ್ನ ತುಂಬಾ ಫ್ರೀಯಾಗಿ ಬಿಡಬೇಕು ಈ ಏಜ್ನಲ್ಲಿ. ದೊಡ್ಡವರಾದ ಮೇಲೆ ಹೇಗೋ ನಾವು ಕಂಟ್ರೋಲ್ ಮಾಡಲೇಬೇಕಾಗುತ್ತೆ, ಈ ಚಿಕ್ಕ ವಯಸ್ಸಿನಲ್ಲಿ ನಾವು ಅವರನ್ನು ಸ್ವಲ್ಪ ಫ್ರೀಯಾಗಿ ಬಿಡಬೇಕಾಗುತ್ತೆ. ನೋಡಿ ಅವನು ಎಷ್ಟು ತಲೆಹರಟೆ ಆಗಿದ್ದಾನೆ ಅಂತ ಹೇಳಿ ಕಲ್ಲಲ್ಲೆಲ್ಲ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ ಇವಾಗ. ಇವಾಗ ಸ್ವಲ್ಪ ಡೇಂಜರ್ ಅವನು, ಚೆನ್ನಾಗಿ ನೋಡ್ಕೋಬೇಕು ಅವನನ್ನು, ಇಲ್ಲಾಂದರೆ ಯಾರಿಗೆ ಹೊಡಿತಾನೋ ಗೊತ್ತಾಗಲ್ಲ. ಹಾಗೆ ಮತ್ತೆ ನೀವಿಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಎಲ್ಲರೂ ಬಂದು ದೀಪ ಹಚ್ತಾರೆ. ಹಾಗೆ ಈ ಮರವನ್ನು ನೋಡಿ, ಅಲ್ಲಿ ಆ ಮರದ ಕೆಳಗಡೆ ತುಂಬಾನೇ ಅಯ್ಯಪ್ಪ ಸ್ವಾಮಿ ಅವರದ್ದು ಮಾಲೆ ಇದೆ ಅಂತ ಹೇಳಿದರೆ, ಈ ಏರಿಯಾದಲ್ಲಿ ಕೆಲವರು ಶಬರಿಮಲೆಗೆ ಹೋಗಿ ಬರ್ತಾರಲ್ಲ, ಬಂದ ಮೇಲೆ ಮಾಲೆಯನ್ನು ಆ ಮರಕ್ಕೆ ಜೋತಾಕ್ ಬಿಡ್ತಾರೆ. ಮತ್ತು ಇದು ದೇವರಿಗೆ ಇಡುವಂಥ ದೀಪ ನೀವು ನೋಡ್ತಾ ಇರಬಹುದು. ಅಂದರೆ ದಿನದ 24 ಗಂಟೆ ಕೂಡ ಇಲ್ಲಿ ದೀಪ ಉರಿತಾನೆ ಇರುತ್ತೆ. ಈ ಮರವನ್ನು ಕೂಡ ನೀವು ನೋಡ್ಬೋದು. ಆ ಮರಕ್ಕೆ ಏನು ಹೆಸರು ಅಂತ ಹೇಳಿ ನಿಮ್ಗೆ ಏನಾದರೂ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಕೂಡ ತಿಳ್ಕೊತೀನಿ. ಹಾಗೇನೆ ನಾವು ಅಲ್ಲೆಲ್ಲ ಸ್ವಲ್ಪ ಹೊತ್ತು ಆಟ ಆಡಿ ಇವಾಗ ಮನೆಗೆ ಬಂದ್ವಿ. ನೋಡಿ, ಇದು ಓನರ್ ಮನೆ ಎದುರುಗಡೆ ಗೇಟ್. ಚಿಂಟು ಅಂತೂ ತುಂಬಾ ತಲೆಹರಟೆ ಆಗಿಬಿಟ್ಟಿದ್ದಾನೆ. ಅವನಿಗೆ ಇವಾಗ ಗೇಟ್ ಎಲ್ಲ ಓಪನ್ ಮಾಡಿಕೊಂಡು ಹೊರಗಡೆ ಹೋಗೋದು ಎಲ್ಲ ಚೆನ್ನಾಗಿ ಗೊತ್ತಾಗ್ಬಿಟ್ಟಿದೆ, ಇವಾಗ ಎಲ್ಲ ಕಲ್ತು ಬಿಟ್ಟಿದ್ದಾನೆ. ಹಾಗಾಗಿ ಸ್ವಲ್ಪ ಭಯ ಆಗುತ್ತೆ, ಎಲ್ಲ ಹೊರಗಡೆ ಎಲ್ಲಾದರೂ ಹೋಗ್ಬಿಟ್ರೆ ಅಂತ ಹೇಳಿ ತುಂಬಾ ಭಯ ಆಗುತ್ತೆ ನಮಗೆ. ನಾವು ಅಲ್ಲಿಂದ ಬಂದ್ವಿ. ಇವಾಗ ಮನೆಗೆ ಬಂದ ಮೇಲೆ ಮತ್ತೆ ನೋಡಿ ಸ್ಟಾರ್ಟ್, ಸೈಕಲ್ಲಿಂದ ಎದ್ದೊಳೋದೇ ಇಲ್ಲ ಅಂತ ಹೇಳ್ತಾ ಇದ್ದಾನೆ ಚಿಂಟು. ತುಂಬ ಅಂದರೆ ತುಂಬಾ ಎಂಜಾಯ್ ಮಾಡ್ತಾ ಇದ್ದಾನೆ. ನನಗೂ ತುಂಬ ಖುಷಿ ಆಯಿತು ನೋಡಿ.
ಹಾಗೆಯೇ ನಿಜ ಹೇಳಬೇಕು ಅಂತ ಹೇಳಿದರೆ ನಾವು ಚಿಂಟುಗೋಸ್ಕರ ಏನು ಅಷ್ಟೊಂದು ಐಟಮ್ಮೇ ತಂದಿರಲಿಲ್ಲ. ಎಲ್ಲ ಚಿನ್ನು ಆಟಿಕೆಗಳನ್ನೇ ಅವನು ತಗೊಂಡು ಆಟ ಆಡ್ತಾ ಇದ್ದ. ಇಬ್ಬರಿಗೂ ಅದಕ್ಕೋಸ್ಕರನೇ ಗಲಾಟೆ ಆಗ್ತಾ ಇತ್ತು ದಿನ ಇಡೀ, ಅದಕ್ಕೋಸ್ಕರನೇ ಪೆಟ್ಟು ಮಾಡ್ಕೊಳ್ತಾ ಇದ್ರು. ಮತ್ತು ನಮ್ಮ ಚಿನ್ನು ಸ್ವಲ್ಪ ಡೇಂಜರ್, ಅವನು ಎಲ್ಲಿ ಬಂದು ಯಾವಾಗ ಬಂದು ಡ್ಯಾಶ್ ಹೊಡಿತಾನೆ, ಇವನ್ನ ಬೀಳಿಸ್ತಾನೆ ಅಂತಲೇ ಗೊತ್ತಾಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ಭಯ ಆಗ್ತಾಯಿತ್ತು. ನೋಡಿ ನೀವು, ಅವನು ಸೈಕಲನ್ನು ಒಂದು ಎಷ್ಟು ಸಲ ಬೀಳಿಸಿದ್ದಾನೆ ಅಂತ ಅವನಿಗೆ ಗೊತ್ತಿಲ್ಲ. ಇದು ಮನೆ ಒಳಗಡೆನೇ ಆಗಿರೋದ್ರಿಂದ ಪರವಾಗಿಲ್ಲ, ಇವಾಗೆಲ್ಲ ಸ್ಟ್ಯಾಂಡ್ ಹಾಕಿ ಇಡೋಕ್ಕೆಲ್ಲ ಕಲ್ತಿದ್ದಾನೆ. ಇಲ್ಲ ಅಂದರೆ ಸೀದಾ ಹೋಗೋದು ಮತ್ತೆ ಬೀಳಿಸ್ಬಿಡೋದು ಅಷ್ಟೇ. ಅವನಿಗೆ ಸೈಡಿಗೆಲ್ಲ ತೊಗೊಂಡೋಗಿ ಇಡೋ ಕ್ರಮನೇ ಇಲ್ಲ. ಇವಾಗ ನೀಟಾಗಿ ಇಡ್ತಾನೆ ಸ್ವಲ್ಪ. ಮತ್ತು ನಮ್ಮ ಚಿಂಟು ಅಂತೂ ತುಂಬಾ ಎಂಜಾಯ್ ಮಾಡ್ತಾ ಇದ್ದಾನೆ. ಚಿಂಟು, ಅಣ್ಣನ ಸೈಕಲ್ ಬೀಳ್ಸಿದ್ಯಾ? ಅಣ್ಣನ ಸೈಕಲ್ ಬೀಳ್ಸಿದ್ಯಾ? ಯಾಕೆ ಯಾಕೆ ಅಣ್ಣನ ಸೈಕಲ್ ಬೀಳ್ಸಿದ್ಯಾ? ಯಾಕೆ ಅಣ್ಣನ ಸೈಕಲ್ ಬೀಳ್ಸಿದ್ದೆ?
ಅಮ್ಮ, ನಂಗೆ ಇದೇ ತರ ಸೈಕಲ್ ಬೇಕಿತ್ತು.
ಓ ಹಾಯ್. ಏನು
ಇದೇ ತರ ಸೈಕಲ್ ಬೇಕಿತ್ತು.
ಅದೇ ಥರ ಸೈಕಲ್ ಬೇಕಿತ್ತಾ? ನೀನು ದೊಡ್ಡವನಲ್ಲ ಮಗನೇ, ನಿನಗೆ ದೊಡ್ಡ ಸೈಕಲ್ ತಂದು ಕೊಟ್ಟಿದ್ದಾರಲ್ಲ ಪಪ್ಪ.
ದೊಡ್ಡ ಸೈಕಲ್ ಬೇಡ.
ಬೇಡ ಇತ್ತು. ಇವಾಗ ವಾಪಸ್ ಚಿಕ್ಕವನಾಗ್ತೀಯ ನೀನು?
ಮತ್ತೆ ಬಬ್ಲು ಸೈಕಲ್.
ಹಾಂ, ವಾವ್, ಸೂಪರ್ ಸೂಪರ್. ಹೇಗೆ ಹೇಗೆ ಸೂಪರ್? ಹೇಗೆ ಸೂಪರ್? ಹೇಗೆ? ಮೆಲ್ಲ ಮೆಲ್ಲ ಮೆಲ್ಲ.
ಅಮ್ಮ, ನಂಗೆ ಇದೇ ತರ ಸೈಕಲ್ ಬೇಕು.
ಏನ್ ಚಿನ್ನು, ನೀನು ದೊಡ್ಡವನಾಗಿದ್ಯಾ, ನಿಂಗೆ ದೊಡ್ಡ ಸೈಕಲ್ ತಂದು ಕೊಟ್ಟಿದ್ದಾರೆ. ಇದ್ರಲ್ಲೆಲ್ಲ ಆಟ ಆಡಿ ಆಗಿದೆಯಲ್ಲ ನೀನು ಆಲ್ರೆಡಿ. ಹಾಂ, ವಾಪಸ್ ಇವಾಗ ಚಿಕ್ಕ ಸೈಕಲ್ ಬೇಕಾ? ನೋಡಿ ಫ್ರೆಂಡ್ಸ್, ನನ್ನ ಮಗನಿಗೆ ದೊಡ್ಡವನಿಗೆ ಇವಾಗ ವಾಪಸ್ ಆ ಸೈಕಲ್ ಬೇಕಂತೆ. ಅವನಿಗೆ ಯಾವಾಗಲೂ ಹಾಗೆ, ತಮ್ಮಂಗೆ ಏನೂ ತಂದು ಕೊಡಲ್ಲ ನಾವು, ಅದು ತಂದು ಕೊಟ್ಟಿದ್ದು ಇವಾಗ ಏನೋ ಒಂದು ಸೈಕಲ್ ತಂದು ಕೊಟ್ಟಿದ್ದಾರೆ ನಮ್ಮ ಮನೆಯವರು, ಅದು ಬೇಕಂತೆ ಇವಾಗ ಅವನಿಗೆ. ಅವ್ನು ದೊಡ್ಡವನಾಗಿದ್ದಾನೆ, ದೊಡ್ಡ ಸೈಕಲ್ ಇದೆ ಅವನ ಹತ್ರ, ಅದು ಚೆನ್ನಾಗೇ ಓಡಿಸ್ತಾನೆ ಅವನು. ಇವಾಗ ದೊಡ್ಡ ಸೈಕಲ್ ಬೇಕಂತೆ ಅವನಿಗೆ. ನೋಡಿ ಹಂಗೆ ಹೇಳ್ತಾ ಇದ್ದಾನೆ.
ಸಣ್ಣ ಸೈಕಲ್ ದಾದಾ.
ಸಣ್ಣ ಸೈಕಲ್ ಬೇಕಾ ನಿನ್ಗೆ ಇವಾಗ? ಪಪ್ಪನ ಹತ್ರ ಹೇಳಿ ಹೋಗು. ಹಾಗೆ ನೋಡಿದ್ರಲ್ಲ ಫ್ರೆಂಡ್ಸ್, ಸ್ವಲ್ಪ ಅಲ್ಲಿ ಗ್ರೌಂಡ್ ಹತ್ರ ದೇವ್ರ ಹತ್ರ ಎಲ್ಲ ಹೋಗಿ ಬಂದ್ವಿ ನಾವು. ಇನ್ನು ನನಗೆ ಮನೇಲಿ ತುಂಬ ಕೆಲಸ ಇದೆ. ಪಾತ್ರೆ ನೋಡಿ, ಸುಮಾರು ಪಾತ್ರೆ ಇದೆ ತೊಳೆಯೋಕ್ಕೆ. ಹಾಗೆಯೇ ಇವಾಗ ಸಾಯಂಕಾಲ ಮನೆ ಗುಡಿಸ್ಬೇಕು, ಉಜ್ಜಬೇಕು. ಯಾಕೆ ಅಂತ ಹೇಳಿದರೆ ಚಿಕ್ಕ ಮಕ್ಕಳು ಇರೋದ್ರಿಂದ ನಾನು ಬೆಳಿಗ್ಗೆ ಗುಡಿಸಿದ್ರು ಕೂಡ ರಾತ್ರಿ ಒನ್ ಟೈಮು ಮನೆ ಗುಡಿಸಿ ಉಜ್ಜಿ ಎಲ್ಲ ಮಾಡ್ತೀನಿ. ಯಾಕೆ ಅಂತ ಹೇಳಿದರೆ ಬೆಳಿಗ್ಗೆಯಿಂದ ರಾತ್ರಿ ತನಕ ಫುಲ್ ಗಲೀಜು ಮಾಡಿಬಿಟ್ಟಿರ್ತಾನೆ ನನ್ನ ಚಿಕ್ಕ ಮಗ ಅಂತೂ. ಹಾಗಾಗಿ ನೈಟ್ ನನಗೆ ಮಲ್ಗೋದಕ್ಕಿಂತ ಮುಂಚೆ ಮನೆ ಒಂದು ಸತಿ ಕ್ಲೀನ್ ಮಾಡಲೇಬೇಕು, ಇಲ್ಲಾಂದರೆ ಸಮಾಧಾನ ಆಗಲ್ಲ. ಮತ್ತು ಇವಾಗ ಇನ್ನು ಪಾತ್ರೆ ತೊಳೆದು ಚಪಾತಿ ಮಾಡಬೇಕು, ಹಾಗೆ ರಸಮ್ ಇದೆ, ಅನ್ನ ರಸಮ್ ಇದೆ, ಇನ್ನು ಚಪಾತಿ ಮಾಡಬೇಕು, ಮತ್ತು ಪಲ್ಯ ಮಾಡಬೇಕು, ಬೀಟ್ರೂಟ್ ಪಲ್ಯ ಮಾಡಬೇಕು.
ಇದೆಷ್ಟು ಕೆಲಸ ಇದೆ, ಬಾಕಿ ಇದೆ. ಇನ್ನು ಮಕ್ಕಳಿಗೆ ಸ್ನಾನ ಮಾಡಿಸೋದು, ಹಾಗೆ ಚಿಕ್ಕ ಚಿಕ್ಕ ಕೆಲಸ ತುಂಬ ಇದೆ. ಇನ್ನೂ ನನಗೆ ಒಂದು 10 ಗಂಟೆ ತನಕ ಟೈಮ್ ಇಲ್ಲ. ಅಷ್ಟೊಂದು ಕೆಲಸ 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 ಅಷ್ಟೇ. ಮತ್ತು ನಂದು ಯೂಟ್ಯೂಬ್ ಬಗ್ಗೆ ಸ್ವಲ್ಪ ಕೆಲಸ ಇದ್ದೇ ಇರುತ್ತೆ ಆ್ಯಸ್ ಯೂಶ್ವಲ್. ಅದೆಲ್ಲವನ್ನು ಮುಗಿಸ್ಕೊಂಡು ಮತ್ತೆ ನನಗೆ ರೆಸ್ಟ್. ಓಕೆ, ಇವತ್ತಿನ ಒಂದು ಚಿಕ್ಕ ಒಂದು ವ್ಲಾಗ್ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. ಮತ್ತು ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ಯಾರು ದಯವಿಟ್ಟು ವಿಡಿಯೋನ ನೋಡಬೇಡಿ ಅಂತ ಹೇಳ್ತಾ, ಹಾಗೆ ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.